ಇವತ್ತಿನ ದಿವಸ ನಮ್ಮ ಗುಲ್ಬರ್ಗಾ ವಿಶ್ವವಿದ್ಯಾಲಯ ನಿವೃತ್ತ ಶಿಕ್ಷಕರ ಸಂಘದ ವತಿಯಿಂದ ಇಲ್ಲಿ ಮಹಾದೇವಿ ವೃದ್ಧಾಶ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಊಟದ ವ್ಯವಸ್ಥೆ ಮಾಡಿದ್ದೇವೆ. ನಮ್ಮ ಈ ಕಳೆದ 5-6 ವರ್ಷಗಳಿಂದ ಈ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ನಮ್ಮ ಸಂಘದ ಎಲ್ಲ ಸದಸ್ಯರು ಭಾಳ ಒಂದು ಆನಂದದಿಂದ ಮತ್ತು ಒಂದು ಖುಷಿಯಿಂದ ಈ ಒಂದು ಅರೇಂಜ್ಮೆಂಟ್ ಮಾಡಬೇಕು ಅಂತ ಕೇಳಿಕೊಂಡಾಗ ನಾವೆಲ್ಲರೂ ಕೂಡಿ ಮಾಡಿದ್ದೇವೆ. ಇಲ್ಲಿ ಅನೇಕ ಜನ, 30ಕ್ಕಿಂತ ಹೆಚ್ಚು ಹೆಣ್ಮಕ್ಕಳು ಮತ್ತು ವಯಸ್ಸಾದವರು ಇದ್ದಾರೆ. ಅದು ನಿಜವಾಗಿಯೂ ನಮಗೆ ಒಂದು ಸಂತೋಷದ ಸಂಗತಿ. ಎಲ್ಲರೂ ಹುರುಪಿನಿಂದ ನಮ್ಮ ಸದಸ್ಯರು ಇದನ್ನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಪ್ರತಿ ವರ್ಷ ಕೂಡ ಇದನ್ನು ಮಾಡ್ತಾ ಇದ್ದೇವೆ. ಇನ್ನೂ ಬೇಕಂದರೆ ಇನ್ನೂ ಒಂದೆರಡು ಮೂರು ಕಡೆ ನಾವು ಮಾಡುವಂಥ ವಿಚಾರ ಇಟ್ಕೊಂಡಿದ್ದೇವೆ. ಇದೊಂದು ಸಾಮಾಜಿಕ ಮತ್ತು ಒಂದು ಅನುಕೂಲವಾದ ಕಾರ್ಯಕ್ರಮ ಅಂತ ತಿಳ್ಕೊಂಡು ನಾವು ನಮ್ಮ ಎಲ್ಲ ಸದಸ್ಯರಿಗೆ ಮತ್ತು ಇಲ್ಲಿ ಇದ್ದಂಥ ಎಲ್ಲ ವೃದ್ಧಾಶ್ರಮದಲ್ಲಿದ್ದಂಥ ಎಲ್ಲ ವೃದ್ಧರಿಗೆ ನಮ್ಮ ಒಂದು ಸ್ವೀಕರಿಸಿದ್ದಕ್ಕಾಗಿ ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಮೀಡಿಯಾದವರು ಕೂಡ ಇಲ್ಲಿ ನಮಗೆ ಸಹಾಯ ಮಾಡ್ತಿರೋದ್ರಿಂದ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮ ಸಂಘದ ಎಲ್ಲ ಸದಸ್ಯರು ಭಾಳ ಹುರುಪಿನಿಂದ.
ನೀವು ಯಾರ್ಯಾರು ಬಂದಿರಿ ಸರ್?
ನಾನು ಡಾಕ್ಟರ್ KS ವಾಲಿ ಅಧ್ಯಕ್ಷರು, ಇವರು ಶ್ರೀ ಮುಳ್ಳೂರವರು ಡೆಪ್ಯೂಟಿ ಲೈಬ್ರರಿ ರಿಟೈರ್ಡು, ಪ್ರೊಫೆಸರ್ ದಂಡೆಯವರು, ಪ್ರೊಫೆಸರ್ RS Kulkarni ಅವರು, ಪ್ರೊಫೆಸರ್ GR Nayak ಅವರು, ಮತ್ತು ನಮ್ಮ ಪ್ರೊಫೆಸರ್ ಪ್ರತಾಪ್ ಕುಮಾರ್ ಜಾಡ, ಮತ್ತು ನಮ್ಮ ಆನಂದ ಸಿದ್ದಾಮಣಿಯವರು ಕೂಡ ನಮ್ಮ ಜೊತೆಗೆ ಕೂಡಿದ್ದಾರೆ. ನಾವೆಲ್ಲರೂ ಕೂಡಿ ಇದನ್ನು ಒಂದು ವಿಜೃಂಭಣೆಯಿಂದ, ಭಾಳ ಹುರುಪಿನಿಂದ ನಾವು ಇದನ್ನು ಅರೇಂಜ್ಮೆಂಟ್ ಮಾಡಿದ್ದು ನಮಗೆ ಭಾಳ ಖುಷಿ ತಂದಿದೆ ಅನ್ನುವಂಥ ಹೇಳೋಕ್ಕೆ ನನಗೆ.
ಇದ್ರ ಉದ್ದೇಶ ಏನು? ಉದ್ದೇಶ, ಸಂಘದ ಉದ್ದೇಶ?
ಇದರ ಉದ್ದೇಶ ನಮ್ಮಲ್ಲಿ ಕೆಲವರಿಗೆ ಸಾಮಾಜಿಕ ಕೆಲಸ ಮತ್ತು ಬದಲಾವಣೆ.
ಸಾಮಾಜಿಕ ಕೆಲಸ ಮಾಡಬೇಕು.
ಈಗ ದಿನನಿತ್ಯದ ಊಟ ಇದ್ದೇ ಇರ್ತದೆ. ಇದೊಂದು ರೀತಿ ಬದಲಾವಣೆ, ಅವರಿಗೂ ಕೂಡ ಒಂದು ಬದಲಾವಣೆ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಹೊರಗಡೆ ಮಾಡಿಸಿ ಇಲ್ಲಿ ತಂದು ಊಟ ಮಾಡಿಸ್ತಾ ಇದ್ದೆವು. ಮತ್ತು ಅವರಿಗೆ ಅನುಕೂಲವಾಗುವಂಥ, ಹೋದ ವರ್ಷ ನಾವು ಶಾಲ್ ಇದನ್ನು ಕೊಟ್ಟಿದ್ದೆವು, ರಗ್ ಕೊಟ್ಟಿದ್ದೆವು. ಈ ವರ್ಷ ಅದೇ ರೀತಿ ಏನಾದರೂ ಒಂದೊಂದು ಐಟಮ್ ಕೊಟ್ಟು.
ಪ್ರತಿ ವರ್ಷ ಬದಲಾವಣೆ ಮಾಡಿ.
ಹೌದು, ಬದಲಾವಣೆ ಮುಖ್ಯ ಉದ್ದೇಶ. ಅವರಿಗೆ ಅವರು ಕೂಡ ನಮ್ಮನ್ನು ತಮ್ಮವರು ಅಂತ ತಿಳ್ಕೊತಾರೆ, ನಾವು ಕೂಡ ಅವರನ್ನು ನಮ್ಮವರು ಅಂತ ತಿಳ್ಕೊತೇವೆ. ಆ ದೃಷ್ಟಿಯಿಂದ ಇದೊಂದು ನಮಗೆ ಒಂದು ಖುಷಿಯ ಸಂಗತಿ, ಎಲ್ಲರಿಗೂ ಕೂಡುವಂಥ ಒಂದು ಇದು ಅಂತ ವಿಷಯ.